ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಹಾಂ, ನಾನು ಇವತ್ತು ಟೈಮ ಹನ್ನೆರಡು ಗಂಟೆ ಆಗ್ಯದ್ರಿ ಮಧ್ಯಾಹ್ನ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಮತ್ತು ಒಂದಷ್ಟು ಬರ್ತಡೇ ವಿಷಯ ಬರ್ರಿ. ಇವತ್ತು ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ್ರಿ, ಅವ್ರದ್ದು ತಮ್ಮನ ಬರ್ತಡೇ ಅಂತ್ರಿ ಇವತ್ತು. ಆದ್ರೆ ಅವರ ಹೆಸರು ಹಾಕಿಲ್ರಿ, ಅವ್ರ ತಮ್ಮನ ಹೆಸರು ಏನೋ ಗೊತ್ತಿಲ್ಲ ರೀ. ಆದರೂ ಕೂಡ ನಾನು ವಿಶ್ ಮಾಡ್ತಾ ಇದ್ದೀನಿ ರೀ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ತಮ್ಮ. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಇನ್ನೂ ಒಂದು ಬರ್ತಡೇ ವಿಷಯ ಅದ ರೀ. ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರಿ, ಅವ್ರದ್ದು ಮಗಳು ಬರ್ತಡೇ ಅಂತ್ರಿ. ಅವ್ರ ಮಗಳ ಹೆಸ್ರು ಬಂದುಬಿಟ್ಟು ಅಹನ್ನ ಅಹನ್ನ ಅಂತ್ರಿ. ಅದಕ್ಕೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಹನ್ನ. ನೂರು ವರ್ಷದ ಸುಖವಾಗಿ ಸಂತೋಷವಾಗಿ ನಗನಗ್ತಾ ಬಾಳು ಪುಟ್ಟ. Wish you happy birthday Ahanna. ಮತ್ತು ಇನ್ನೂ ಒಬ್ಬರು ಅಕ್ಕೋರ್ದ ಬರ್ತಡೇ ಅದ ರೀ. ಅವ್ರ ಹೆಸ್ರು ಬಂದುಬಿಟ್ಟು ಜ್ಯೋತಿ ಅಂತ ಹೇಳಿ. ಅವ್ರದ ಇವತ್ತು ಹುಟ್ಟು ಹಬ್ಬ ರೀ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಜ್ಯೋತಿ ಅಕ್ಕ. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಈಗ ನೋಡ್ರಿ, ಈಗಾಗಲೇ ನಿಮ್ಗೆ ಥಂಬ್ನೇಲ್ ಮತ್ತು ಟೈಟಲ್ ನೋಡಿದ್ರೆ ಗೊತ್ತಾಗಿರ್ತದೆ ರೀ ನಾನು ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಪ್ಪ ಅಂಥೇಳಿ. ಈಗಂತ್ರ ಇವತ್ತು ಸಮು ಸಾಲಿ ಹೊಲಕ್ಕೆ ಹಠ ಮಾಡತ್ತೀರಿ, ಇವತ್ತು ಮನ್ಯಾಗ ಇರ್ತೀನಿ ಮಮ್ಮಿ ಅಂತೇಳಿ. ಆದ್ರೆ ಭೀ ಅವನಿಗೆ ಒತ್ತಾಯ ಮಾಡಿ ಇವತ್ತು ಸಾಲಿಗೆ ಕಳ್ಸೀನಿ ರೀ. ಇವತ್ತು ವಲ್ಲಲ್ಲಕತ್ತಿದ್ರಿ ಅವ, ಯಾಕೋ ಗೊತ್ತಿಲ್ಲ ರೀ. ಇವತ್ತು ಭಾಳ ಹೋಗಲ್ಲ ಹೋಗಲ್ಲ ಮಮ್ಮಿ, ನಾನು ಇವತ್ತು ಒಂದು ದಿವ್ಸ ಮನ್ಯಾಗ ಇರ್ತೀನಿ, ನಾನೇನು ಚೌ ಮಾಡಂಗಿಲ್ಲ, ಇವತ್ತು ಮನ್ಯಾಗ ಇರ್ತೀನಿ ಅಂತ ಅಲ್ಲತ್ತಿದ್ರಿ. ಆದರೂ ಮನ್ಯಾಗಿದ್ರ ಇವಾಗ ಇವತ್ತು ಮಳೆ ಬೇರೆ ಬಂದ್ರಿ ಭಾಳ ಜೋಗಿ. ಮಳೆ ಬಂದ ಪೂರ್ತಿ ಎಲ್ಲ ಕಡೆಗೂ ಕೆಸರಾಗ್ಬಿಟ್ಟದ್ರಿ. ಯಾಕಂದ್ರೆ ನಾವು ಇರೋದು ಹೊಲ್ದಾಗಲ್ರಿ, ಎಲ್ಲ ಕಡೆ ಕೆಸರು ರೀ. ಈಗ ಬರೀ ಚಂತನ ಕೆಸರಿನಾಗ ಆಟ ಆಡ್ಬೇಕನ್ನೋರಿ ಅವ ಇವತ್ತು ಮಳೆ ಬಂದ ಸಲುವಾಗಿ. ಅದ್ರ ಸಲುವಾಗಿ ಅವನಿಗೆ ಬ್ಯಾಡ ನೀ ಮನ್ಯಾಗ ಇರೋದು ಅಂತ ಹೇಳಿ ಸಾಲಿಗೆ ಓದ್ಬಿಟ್ಟು ಬಂದೀನಿ ರೀ, ಕಳ್ಸೀನಿ ರೀ ಬಸ್ಸಿಗೆ. ಹೋಗ್ಯಾನ್ರಿ ಸಾಲಿಗೆ. ಏನು ಮಾಡಕತ್ತನೋ ಗೊತ್ತಿಲ್ಲ ರೀ, ಇವತ್ತು ಅಳ್ಕೊತ ಹೋಗ್ಯಾನ್ರಿ ಸಾಲಿಗೆ ನಾನು ವಲ್ಲ ಅಂತೇಳಿ. ಆದರೂ ಕಟ್ ಕಳ್ಸೀನಿ ರೀ. ಮತ್ತು ನಮ್ಮ ಸಮೃದ್ಧಿ ಅಂತಂದ್ರೆ ಮನ್ಕೊಂಡಾಡ್ರಿ, ಆಕಿನೂ ನೀರಾಗ್ಬಿಟ್ಟಿನಿ ಮನ್ಕೊಂಡಾಡ್ರಿ. ಊಟ ಅಂತೂ ಆಗ್ಯದ್ರಿ. ಊಟಕ್ಕಂತಂದ್ರೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿದ್ರಿ. ಎರಡು ಮೂರು ದಿವಸ ರೊಟ್ಟಿನೇ ಮಾಡಿರ್ಲಿಲ್ಲ ರೀ. ಮಳಿನೇ ಹೊಂಟಿತ್ರಿ, ಸ್ವಲ್ಪ ಕಟ್ಟಿಗೆ ಅವು ತಗೊಂಡಿರ್ಲಿಲ್ಲ, ಸಣ್ಣ ಕಟ್ಟಿಗೆದ್ದು ರೊಟ್ಟಿ ಅದು ಆಗಂಗಿಲ್ಲ ಅಂತ ಎರಡು ಮೂರು ದಿನ ರೊಟ್ಟಿನೂ ಮಾಡಿರಲಿಲ್ಲ. ಇವತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ನುಗ್ಗಿಕಾಯಿ ಸಾಂಬಾರು ಮಾಡಿದ್ದೇವೆ ರೀ. ಬ್ಯಾಳೆ ಹಾಕಿ ತೊಗರಿ ಬೇಳೆದ ನುಗ್ಗಿಕಾಯಿ ಸಾರು, ಬಿಸಿ ರೊಟ್ಟಿ, ಅನ್ನ ಮಾಡಿದ್ದೇವೆ ರೀ. ಈಗ ಊಟನೂ ಆಗ್ಯದ್ರಿ ಎಲ್ಲಾರ್ದು. ಯಜಮಾನ್ರು ಭೀ ಊಟ ಮಾಡಿ ಅವರು ಕಲ್ಬ್ರು ಹೋಗ್ಯಾರ್ರಿ ಇವಾಗ. ಅವ್ವ ನಾನು ಭೀ ಊಟ ಮಾಡಿದೇವ್ರಿ. ಊಟ ಮಾಡಿನೇ ವೀಡಿಯೋಸ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಈಗ ಬಾಬರ್ ತೀರ್ಕೊಂಡಾಗಿನಿಂದ ನನಗೆ ಬರ್ತಿರೋದು ಒಂದೇ ಕಮೆಂಟ್, ಭಾಳಷ್ಟು ಕಮೆಂಟ್ ರೀ ನನಗೆ, ಒಂದಲ್ರಿ ಭಾಳ. ನಾನು ಇದಕ್ಕೆ ವಿಡಿಯೋ ಮಾಡಬಾರ್ದು ಅಂತಲೇ ಅನ್ಕೊಂಡಿದ್ರಿ, ಆದ್ರೆ ಭಾಳಷ್ಟು ಕಮೆಂಟ್ ಹೊಂಟಿರೋ ಸಲುವಾಗಿ ನಿಮ್ಮೆಲ್ಲರಿಗೂ ಗೊತ್ತಾಗಬೇಕಲ್ರಿ. ಅದ್ರ ಸಲುವಾಗಿನೇ ನಾನು ಇವತ್ತು ವಿಡಿಯೋ ಈ ವಿಡಿಯೋಸ್ನ ಮಾಡ್ತಾ ಇರೋದು ರೀ. ಇದ್ರೊಳಗೆ ನಾನು ಯಾವುದೇ ರೆಸಿಪಿ ಅದೇನೋ ಶೇರ್ ಮಾಡ್ಕೊಳತ್ತಿಲ್ಲ ರೀ, ಯಾಕಂದ್ರೆ ಇದು ಪೂರ್ತಿ ವಿಡಿಯೋ ಅದ್ರ ಬಗ್ಗೆನೇ ಆಗಿರ್ತದೆ ರೀ. ನೀವೆಲ್ಲರೂ ಕೇಳಕತ್ತಿರೋ ಸಲುವಾಗಿ ನಾನು ಹೇಳಬೇಕಾಗಿರೋದು ನನ್ನ ಕರ್ತವ್ಯ ಅಲ್ರಿ, ಅದ್ರ ಸಲುವಾಗಿ ಹೇಳಕತ್ತೀನಿ.
ಏನಪ್ಪ ವಿಷಯ ಅಂತಂದ್ರೆ ರೀ, ಅವಾಗ ನಡ್ಲಿಕ್ಕೆ ಬರ್ತದೆ ಯಾಕೆ ಬರಂಗಿಲ್ಲಕ್ಕ, ಮೊದ್ಲಿನ ಹಿಡ್ದ ಈ ಥರ ಅದನ ಅಥವಾ ಈಗ ನಡ್ಲಿಕ್ಕೆ ಬರ್ಲಾಗ್ಯದ ಎಲ್ಲರೂ ಕಮೆಂಟ್ ಮಾಡಿ ಕೇಳಾಕತ್ತೀರಿ ನೀವು. ಅದ್ರ ಸಲುವಾಗಿ ರೀ ಅವ್ವ ಮೊದ್ಲ ನಡೀತಿದ್ರು ರೀ. ಆದ್ರೆ ನಡೆಯೋದಂದ್ರೆ ಯಾವ ರೀತಿ ಅಂತಲೂ ಹೇಳ್ತೀನಿ ನಾನು. ಅವ್ವ ಒಂಬತ್ತು ತಿಂಗಳದ ಮಗು ಆಗಿದ್ದಾಗ ರೀ, ಅಂದ್ರೆ ಈಗ ನಮ್ಮ ಸಮೃದ್ಧಿಗೆ ಇವಾಗ ಎರಡು ತಿಂಗಳು ರೀ, ಅಂದ್ರೆ ಇನ್ನೂ ಒಂದು ಏಳು ತಿಂಗಳು ದೊಡ್ಡವ್ರಿ ನಮ್ಮ ಅವ್ವ. ಅಂದ್ರೆ ಒಂಬತ್ತು ತಿಂಗಳು ಮಗು ಆಗಿದ್ದಾಗ ಅವ್ರಿಗೆ ಒಂಬತ್ತು ತಿಂಗಳಿಗೆ ಇವಾಗ ಇದು ಹಾಕ್ತಾರಲ್ರಿ, ಅದು ಏನಂತಾರೆ ಪೋಲಿಯೋ ಹಾ ಇಂಜೆಕ್ಷನ್ ಕೊಡ್ತಾರಲ್ರಿ, ಪೋಲಿಯೋ ಇಂಜೆಕ್ಷನು. ಆ ಇಂಜೆಕ್ಷನ ಜ್ವರ ಬಂದಿರ್ಬೇಕಾದ್ರೆ ಇಂಜೆಕ್ಷನ್ ಮಾಡಿದ್ರಂತ್ರಿ ಅವಾಗ. ಒಂಬತ್ತು ತಿಂಗಳು ಮಗು ಆಗಿದ್ದಾಗ ಜ್ವರ ಬರೋ ಜ್ವರ ಬಂದಿತ್ತಂತ್ರಿ. ಉರಿ ಬಂದಾಗ ಇಂಜೆಕ್ಷನ್ ಕೊಡಬಾರ್ದು ಅಂತಾರಲ್ರಿ. ಆದ್ರೆ ಅವಾಗಿನ ಕಾಲದಾಗ ಗೊತ್ತಾಗ್ಲಾರ್ದ ಬಟ್ಟಿಗೆ ಏನಾಗ್ಯದ್ರಿ, ಇಂಜೆಕ್ಷನ್ ಕೊಟ್ಟಾಗ ಜ್ವರ ಬಂದವ್ರಿ. ಹಾಗಾಗಿ ಮೊದ್ಲ ಒಂಬತ್ತು ತಿಂಗಳಿಗೇ ನಮ್ಮ ಅವ್ವ ಹಿಂಗೆ ನಡೀತಿದ್ರಂತ್ರಿ. ಅಂದ್ರೆ ಇವಾಗ ಒಂಬತ್ತು ತಿಂಗಳಿಗೆ ಕೆಲವೊಬ್ರಿಗೆ ಕಾಲು ಬರ್ತಿರ್ತಾವೆ ನೋಡ್ರಿ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ. ಈಗ ಒಂಬತ್ತು ತಿಂಗ್ಳಿಗೆ ಕೆಲವೊಬ್ರು ನಡೀತಾರೆ. ನಮ್ಮ ಸಮೂರ್ತ ಒಂಬತ್ತು ತಿಂಗಳಿಗೇ ನಡ್ದಾನ್ರಿ ಅವನು. ಒಂಬತ್ತು ತಿಂಗಳಿಗೆ ಕಾಲು ಬಂದಿವ್ರಿ ನಮ್ಮ ಸಮೂಗ, ಒಂಬತ್ತು ತಿಂಗಳಿಗೆ ನಡ್ದಾನ್ರಿ ಸಮರ್ಥು. ಅದೇ ರೀತಿ ನಮ್ಮ ಅವ್ವನೂ ಒಂಬತ್ತು ತಿಂಗಳಿಗೆ ನಡೀತಿದ್ರಂತ್ರಿ. ಹಿಂಗೆ ಗೋಡೆ ಅದೆಲ್ಲ ಹಿಡ್ಕೊಂಡು ನಡೀತಿದ್ರಂತ್ರಿ ಅವಾಗ. ಒಂಬತ್ತು ತಿಂಗಳಿಗೆ ನಡೀತಿರ್ಬೇಕಾದ್ರೆ ಇಂಜೆಕ್ಷನ್ ಕೊಟ್ರಂತ್ರಿ. ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಒಂದು ಕಾಲು ಪೂರ್ತಿ ಅವಾಗ ನಡಿಯಕ್ಕೆ ಬರಲ್ಲೈತ್ರಿ ಅವ್ರಿಗೆ ಇಂಜೆಕ್ಷನ್ ಕೊಟ್ಮೇಲೆ. ಯಾಕಂದ್ರೆ ಜ್ವರದೊಳಗೆ ಇಂಜೆಕ್ಷನ್ ಕೊಟ್ಟಿದ್ರಲ್ರಿ, ಹಾಗಾಗಿ ಅವಾಗ ನಡಿಲಿಕ್ಕೆ ಬಂದಿಲ್ರಿ. ಅದು ಪೋಲಿಯೋಲಿಂತಾಗಿ ಆಗಿರೋದ್ರಿ ಅವ್ರಿಗೆ. ನಡಿಲಿಕ್ಕೆ ಬಂದಿಲ್ರಿ. ಮತ್ತು ಒಂದು ಕೈ ಒಂದು ಕಾಲು ಎರಡೂ ಅದೇ ರೀತಿ ಆಗ್ಬಿಟ್ಟು ಅಂತ್ರಿ. ಮತ್ತು ಅವಾಗಿನ ಕಾಲ್ದಾಗ ಅವಾಗ ಚಿಕ್ಕ ಮಗು ರೀ, ಅಂದ್ರೆ ಯಾವ ಕೈ ನಡಿಯಕ್ಕೆ ಬರ್ಲಾಗ್ಯದ ಯಾವ ಕಾಲು ನಡಿಯಕ್ಕೆ ಬರ್ಲಾಗ್ಯದ ಅಂತ ಒಟ್ಟಾಗ ಗೊತ್ತಾಗಿಲ್ಲ ರೀ ಅವಾಗಿನ ಕಾಲ್ದಾಗ. ಯಾಕಂದ್ರೆ ಒಂಬತ್ತು ತಿಂಗಳು ಮಗು ರೀ ಅವರು, ಅವ್ರಿಗೆ ಹೇಳಕ್ಕೂ ಬರ್ತಿರ್ಲಿಲ್ಲ ಅವಾಗ. ಅಂದ್ರೆ ನನಗೆ ಈ ಕೈ ಏಳಲ್ದು ಈ ಕಾಲು ಏಳಲ್ದು ಅಂಥೇಳಿ. ಹಾಗಾಗಿ ಅವಾಗ ಔಷ ಔಷಧಿಗಳು ಭೀ ಕೊಡ್ತಿರಲ್ರಿ. ಅಂದ್ರೆ ಇವಾಗ ಆಯುರ್ವೇದಿಕ್ ಔಷಧಿ ಕೊಡ್ತಾರಲ್ರಿ, ಅದೆಲ್ಲ ಔಷಧಿ ನಮ್ಮ ಆಯಿ ಮುತ್ತೆ ಭಾಳಷ್ಟು ಕಡೆಗೆ ತೊಗೊಂಡು ತಿರ್ಗ್ಯಾಡ್ಯಾರ ರೀ ನಮ್ಮ ಅವ್ರಿಗೆ. ಎಲ್ಲ ಕಡೆಗೆ ಹೋಗ್ಯಾರಂತ್ರಿ, ಮನ ಅಷ್ಟು ಎಲ್ಲ ಕಡೆನೂ ತೋರ್ಸ್ಯಾರಂತ್ರಿ ಅವಾಗಿನ ಕಾಲ್ದಾಗ ಅಂದ್ರೆ ಭೀ ಅವ್ರಿಗೆ. ಅವಾಗ ಅವಾಗಿನ ಕಾಲ್ದಾಗ ಅಂದ್ರೆ ಭಾಳಷ್ಟು ಕಡೆಗೆ ತೋರ್ಸ್ಯಾರ ರೀ ಅವ್ರು. ಆದ್ರೆ ಅದು ಸಣ್ಣ ಮಗು ಆಗಿದ್ರಲ್ರಿ, ಅವರು ಔಷಧಿ ಕೊಡೋದು ಒಂದು ಕೈಗೆ ಒಂದು ಕಾಲಿಗೆ ಆಗ್ಯದ ಬಿಟ್ಟದ್ರಿ, ಅದು ಆಗಿರೋದು ಇನ್ನೊಂದು ಕಾಲಿಗೆ ಆಗಿಬಿಟ್ಟದ್ರಿ. ಹಾಗಾಗಿ ಅದು ಔಷಧಿದ ಏನೂ ಎಫೆಕ್ಟ್ ಆಗಿಲ್ಲ ರೀ ಅದು. ಅವ್ರು ನಮ್ಮ ಆಯಿ ಮುತ್ತೆ ಎಷ್ಟು ತೋರ್ಸಿದ್ರು ಅದು ಇದು ಆಗಿಲ್ಲ ರೀ. ಒಂದು ಸ್ವಲ್ಪ ದೊಡ್ಡ ಮಗು ಆಗಿದ್ರೆ, ಈಗ ನಮ್ಮ ಸಮೂನ ಅಷ್ಟು ಮಗು ಆಗಿದ್ರೆ ಯಾವ ಕೈ ಯಾವ ಕಾಲು ಅಂತ ಗೊತ್ತಾಗ್ತಿತ್ತು ರೀ. ಆದ್ರೆ ಒಂಬತ್ತು ತಿಂಗಳು ಮಗು ಅಲ್ರಿ ಅವ್ವ ಅವಾಗ ಏನೂ ಗೊತ್ತಾಗಿಲ್ಲ ರೀ. ಆದ್ರೆ ಔಷಧಿಗಳೆಲ್ಲಷ್ಟು ಕೊಡ್ಸ್ಯಾರ ರೀ, ಆದರೂ ಕೂಡ ಅದು ಯಾವುದೂ ಪ್ರಯೋಜನ ಆಗಿಲ್ಲ. ಆದರೂ ಕೂಡ ಅವ್ವ ನಡೀತಿದ್ರು ರೀ ಅವರು. ಅದು ಹೆಂಗಪ್ಪ ಅಂತಂದ್ರೆ ರೀ, ಏನಂತಾರೆ ರೀ, ಇವಾಗ ಮೊಳ್ಕಾಲು ಮೇಲೆ ಕೈ ಇಟ್ಕೊಂಡು ಭಾಳಷ್ಟು ಮಂದಿ ನಡೀತಾರೆ ರೀ. ಆ ರೀತಿ ಆ ರೀತಿ ನಡೀತಿದ್ರು ರೀ ನಮ್ಮವ್ವ. ಅಂದ್ರೆ ಹಿಂಗೆ ಪೂರ್ತಿ ನಮ್ಮ ಥರ ನಡ್ಯಕ್ಕೆ ಬರ್ತಿರ್ಲಿಲ್ಲ ರೀ. ಆದ್ರೆ ಹಿಂಗೆ ಒಂದು ಕೈ ಏನು ಮಾಡ್ತೀರಿ, ಮೊಳ್ಕಾಲು ಮೇಲೆ ಇಟ್ಬಿಟ್ಟು ಈ ಕೈ ಮೊಳ್ಕಾಲು ಮೇಲೆ ಇಟ್ಟು ನಡೀತಿದ್ರು ರೀ ಅವಾಗ. ಇದು ಕೈಲಿಂದ ಈ ರೀತಿ ಮೊಳ್ಕಾಲು ಮೇಲೆ ಹಿಡ್ಕೊಂಡು ನಡೀತಿದ್ರು ರೀ ಅವಾಗ ಮೊದ್ಲು. ಎಲ್ಲಿವರೆಗೂ ಆ ರೀತಿ ನಡೆದಾರಪ್ಪ ಅಂದ್ರೆ ನಮ್ಮ ಸಮರ್ಥ ಹುಟ್ಟೋ ತನಕನೂ ನಡೀತಿರಿ. ನಮ್ಮ ಸಮೂ ಹುಟ್ಟಿದ ಒಂದು ತಿಂಗಳಿಗೇ ನಡ್ಯಕ್ಕೆ ಬರಲಿಲ್ಲ ರೀ ಅವ್ರಿಗೆ. ಅಂದ್ರೆ ಮೊದಲೆಲ್ಲ ನಡೀತಿದ್ರು ರೀ. ಅವಾಗ ಒಂದು ಸ್ವಲ್ಪ ವೇಟ್ ಕೂಡ ಕಡಿಮೆ ಐತ್ರಿ. ಮತ್ತು ಅವಾಗ ಶಕ್ತಿ ಇದ್ದಾಗಿನ ಮನುಷ್ಯನೇ ಬೇರೆ, ಇವಾಗ ಶಕ್ತಿ ಕಡಿಮೆ ಆದಮೇಲೆ ನಡಿಯೋಕೆ ಆಗಂಗಿಲ್ಲಲ್ರಿ, ಆ ರೀತಿ ಆಗಿಬಿಟ್ಟೈತ್ರಿ ಅವ್ರಿಗೂ. ಇವಾಗ ಶಕ್ತಿ ಇದ್ದಿರೋ ವಯಸ್ಸಿನಾಗ ಬೇ ಎಷ್ಟು ದೂರ ದೂರ ಅವ್ವ ನಾನು ಹೋಗಿ ಸದಿ ಎಲ್ಲ ಹೊಡೆದು ಬಂದಿದ್ದೇವೆ ರೀ ಹೊಲಗಳಿಗೆ. ನಡೀತಿದ್ರು ರೀ ಅವಾಗ, ಸದಿ ಎಲ್ಲ ಹೊಡ್ಲಿಕ್ಕೆ ಬರ್ತಿರ್ರಿ ಹೊಲಕ್ಕೆ, ಅದೆಲ್ಲ ಬರ್ತಿದ್ರು ಅವ್ವ ಅವಾಗ. ಈ ಹೆಂಗೆ ಹೆಂಗೆ ವಯಸ್ಸಾಗ್ತಾ ಬರ್ಲಾಗತ್ತಲ್ರಿ, ಹಂಗಂಗೆ ಅವ್ರಿಗೆ ನಡ್ಯಕ್ಕೆ ಬರೋದು ಕಡಿಮೆ ಆಕೋತ ಬಂತ್ರಿ. ನಾವು ಚಿಕ್ಕೋರು ಇರ್ಬೇಕಾದ್ರೆ ಚಲೋ ಒಂದೊಂದು ಕಿಲೋಮೀಟ್ರ್ ತನಕನೂ ನಡ್ಕೊತ ಹೋಗ್ಯಾರ್ರಿ ಅವ್ವ. ಇದೇ ರೀತಿ ಮೊಳ್ಕಾಲ್ ಮೇಲೆ ಕೈ ಇಟ್ಟು ಒಂದೊಂದು ಕಿಲೋಮೀಟ್ರ್ ಗಟ್ಟಲೆ ನಡ್ಕೊತ ಹೋಗ್ಯಾರ್ರಿ ಅವ್ರು. ಮೊಳ್ಕಾಲ್ ಮೇಲೆ ಕೈ ಇಟ್ಟು ಒಂದು ಕಿಲೋಮೀಟ್ರ್ ತನಕ ಹೋಗೋದು ಮತ್ತು ಬರೋದ್ರಿ, ಹೊಲಕ್ಕೆಲ್ಲ ಹೋಗಿ ಬಂದಾರ್ರಿ ಹಂಗೆ. ಆದ್ರೆ ಈಗ ಹೆಂಗೆ ಹೆಂಗೆ ವಯಸ್ಸಾಗ್ಲಕತ್ ನೋಡ್ರಿ. ನಮ್ಮ ಮದುವೆ ಆಯ್ತು ರೀ, ಮದುವೆ ಆದ್ಮೇಲೂ ನಡೀತಿದ್ರು ರೀ ಅಷ್ಟೇ, ಅಷ್ಟು ಕಷ್ಟ ನಡೀತಿದ್ರು. ಮತ್ತು ನಮ್ಮ ಸಮ್ಮ ಹುಟ್ದಾಗ ಅಷ್ಟೇ ಒಂದು ಸ್ವಲ್ಪ ಎದಕ್ಕಾದ್ರೂ ಏನಾದರೂ ಬೇಕಾದ್ರೆ ಎದ್ದು ಹೋಗ್ತಿದ್ರು, ಎದ್ದು ಬರ್ತಿದ್ರು ಅವಾಗ. ನಮ್ಮ ಸಮ್ಮ ಹು ಈಗ ಮೂರು ವರ್ಷದಿಂದ ಕಂಪ್ಲೀಟಾಗಿ ಮೂರು ವರ್ಷದಿಂದ ಒಟ್ಟು ಏಳಂಗಿಲ್ಲ ರೀ ಅವರು. ಎಲ್ಲನೂ ಕುಂತಲ್ಲೇ ರೀ ಈಗ. ಈಗ ಒಂದು ಸ್ವಲ್ಪನೂ ಏಳಕ್ಕೆ ಬರಂಗಿಲ್ಲ ರೀ. ಮೂರು ವರ್ಷದಿಂದ ಎಲ್ಲ ಕುಂತ್ಬಿಟ್ಟು ಕುಂತಲ್ಲೇ ಎಲ್ಲ ಕೆಲಸನೂ ಮಾಡ್ಕೊತಾರೆ ಅವ್ರು. ನೀವು ನೋಡ್ತೀರಿ ವಿಡಿಯೋಸ್ ಒಳಗೆ ರೆಸಿಪಿಗಳ್ನು ಮಾಡ್ತಾರೆ ರೀ ಅವ್ರು, ಅಡ್ಗೆ ಮಾಡ್ತಾರೆ, ಬಟ್ಟೆ ಒಗಿತಾರೆ, ಕಸ ಹುಡುಕ್ತಾರೆ ರೀ, ಎಲ್ಲ ಕೆಲಸನೂ ಮಾಡ್ತಾರೆ ರೀ. ಆದ್ರೆ ಎಲ್ಲ ಕೆಲಸನೂ ಕುಂತ್ಬಿಟ್ಟು ಮಾಡ್ತಾರೆ, ಏಳಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಏಳಕ್ಕೆ ಹೋದ್ರಂದ್ರೆ ಬೀಳ್ತಾರೆ ರೀ ಅವ್ರಿಗೆ. ಯಾಕಂದ್ರೆ ತಾಕತ್ತಿಲ್ಲ ರೀ ಇವಾಗ, ಅಂದ್ರೆ ಶಕ್ತಿ ಕಡಿಮೆ ಆಗ್ಬಿಟ್ಟದ್ರಿ ಇವಾಗ ಪೂರ್ತಿ. ಹಾಗಾಗಿ ಶಕ್ತಿ ಕಡಿಮೆ ಆಗಿರೋ ಸಲುವಾಗಿ ಇವಾಗ ಒಟ್ಟು ನಡಿಯಕ್ಕೆ ಬರಂಗಿಲ್ಲ ರೀ. ನಾನು ಹೇಳಿದ್ದೀನಲ್ರಿ, ಅವರು ಮೊದ್ಲು ನಡೀತಿದ್ರು ರೀ, ಮೊಳ್ಕಾಲ್ ಮೇಲೆ ಕೈ ಇಟ್ಬಿಟ್ಟು ನಡೀತಿದ್ರು ರೀ. ನಡೀತಿದ್ರು ಅಂದ ತಕ್ಷಣ ನಮ್ಮ ಥರ ನಡೀತಿರ್ಲಿಲ್ಲ, ಮೊಳ್ಕಾಲ್ ಮೇಲೆ ಕೈ ಇಟ್ಕೊಂಡು ನಡೀತಿದ್ರು. ಅದು ಯಾವಾಗಿಂದ ಅಂತಂದ್ರೆ ಒಂಬತ್ತು ತಿಂಗಳು ಮಗುವಾಗಿದ್ದಾಗ ಆಗಿರೋದ್ರಿ ಅವರಿಗೆ, ಇವಾಗ ಆಗಿರೋದಲ್ರಿ. ಯಾಕಂದ್ರೆ ಕೆಲವೊಬ್ರು ನೀವು ನನಗೆ ಒಳ್ಳೇದಾಗಲಿ ಅಂತೇಳಿ ಎಲ್ಲರೂ ಹೇಳ್ತೀರಿ, ಅಕ್ಕಗ ಅಕ್ಕ ಅಮ್ಮನ್ಗೆ ದವಾಖಾನಿಗೆ ತೋರಿಸ್ರಿ ಕಡಿಮೆ ಆಗ್ತದ ನಡೀತಾರ ಹಾಗೆಲ್ಲ ಹೇಳತ್ತಿದ್ರಿ. ಆದ್ರೆ ಅವರಿಗೆ ಇವಾಗ ಏನು ಮಾಡಿದ್ರು ಆಗಂಗಿಲ್ಲ ರೀ. ಯಾಕಂದ್ರೆ ಅವ್ರ ಒಂಬತ್ತು ತಿಂಗಳು ಮಗು ಆಗಿದ್ದಾಗ ಆಗಿರೋದ್ರಿ ಅದು. ಅವರು ಹ್ಯಾಂಡಿಕ್ಯಾಪ್ಟ್ ರೀ, ಹಾಗಾಗಿ ಅವ್ರಿಗೆ ನಡಿಯೋಕೆ ಬರಂಗಿಲ್ಲ ರೀ. ಹ್ಯಾಂಡಿಕ್ಯಾಪ್ಟ್ ಇದ್ದಿರೋ ಸಲುವಾಗಿ ಇಷ್ಟು ದಿವಸ ಮೊಳ್ಕಾಲ್ ಮೇಲೆ ಕೈ ಇಟ್ಟು ನಡೀತಿದ್ರಿ ಅವಾಗ ಚಲೋ ಇದ್ದಾಗ. ಇವಾಗ ಹೆಂಗೆ ಹೆಂಗೆ ವಯಸ್ಸಾಕೋತ ಬಂದಲ್ರಿ ಹಂಗಂಗೆ ಪೂರ್ತಿನೇ ನಡಿಯಕ್ಕೆ ಬರ್ಲಾಗ್ಯದ್ರಿ. ಅದ್ರ ಸಲುವಾಗಿನೇ ಎಲ್ಲನೂ ಕುಂತಲ್ಲೇ ಕೆಲಸ ಮಾಡೋದು. ಮತ್ತು ಅವರ ಎಡಗೈಯಿಂದ ಜಾಸ್ತಿ ಕೆಲಸ ಮಾಡ್ತಾರೆ ರೀ ಅವ. ಯಾಕಪ್ಪ ಅಂತಂದ್ರೆ ರೀ ಬಲಗೈ ಪ ಬಲಗೈ ಒಳಗೆ ಏನೂ ಸ್ವಾಧೀನ ಇಲ್ರಿ ಅದ್ರೊಳಗೆ. ಅಂದ್ರೆ ಬಲಗೈಲಿಂತ ಏನೂ ಎತ್ತಕ್ಕಾಗಂಗಿಲ್ಲ, ಇಳ್ಸೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ನೀವು ವೀಡಿಯೋಸ್ ಒಳಗೆ ಇದು ಮಾಡಿ ನೋಡಿದ್ರಂದ್ರೆ ಗೊತ್ತಾಗ್ತದೆ ನಿಮ್ಗೆ ಒಂದು ಸ್ವಲ್ಪ ಸರಿಯಾಗಿ ನೋಡಿದ್ರಿ ಅಂದ್ರೆ. ಯಾಕಂದ್ರೆ ಬಲಗೈ ಪೂರ್ತಿ ಸಣ್ಣದದ ರೀ, ಮತ್ತು ಎಡಗೈ ಏನದಲ್ರಿ ಅದು ದೊಡ್ಡದದ ರೀ. ಹಾಗಾಗಿ ಎಲ್ಲ ಕೆಲಸನೂ ಎಡಗೈಲಿಂತ ಮಾಡೋದ್ರಿ ಅವ್ವ. ಆ ರೀತಿನೂ ಕಮೆಂಟ್ಸ್ಗೆ ಬಂದವ್ರು ಎಡಗೈಲಿಂತ ಕೆಲಸ ಮಾಡಬೇಡಿ ಅಮ್ಮ ಅಂಥೇಳಿ. ಆದ್ರೆ ಅವ್ರಿಗೆ ಬಲಗೈಯಿಂದ ಮಾಡೋಕ್ಕಾಗಂಗಿಲ್ಲ ರೀ, ಬಲಗೈಲಿಂತ ಎತ್ತಕ್ಕಾಗಂಗಿಲ್ಲ. ಒಂದು ಬಲಗೈ ಒಂದು ಎಡಗಾಲ ಎರಡು ಕಾ ಎರಡಕ್ಕೂ ಆಗಿರೋದ್ರಿ ಅದು ಹ್ಯಾಂಡಿಕ್ಯಾಪ್ಟು. ಅಂದ್ರೆ ಈ ಬಲಗೈಲಿಂತ ಏನು ಎತ್ತಕ್ಕಾಗಂಗಿಲ್ಲ, ಮತ್ತು ಎಡಗಾಲು ಕೂಡ ನಡಿಯಕ್ಕೆ ಬರಂಗಿಲ್ಲ ರೀ ಅವ್ರಿಗೆ. ಹಾಗಾಗಿನ ಅವರ ಎಡಗೈಲಿಂತ ಕೆಲಸ ಮಾಡ್ತಾರೆ ರೀ ಅವರ. ನೀವೆಲ್ಲರೂ ಕೇಳಿರೋ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಕ್ಕದಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಪ್ರೀತಿಲಿಂತ ನನಗೆ ಕೇಳಿದ್ರಿ, ಅಮ್ಮನಿಗೆ ಏನಾಗ್ಯದ, ಅಮ್ಮನಿಗೆ ಯಾಕೆ ನಡಿಯಕ್ಕೆ ಬರಂಗಿಲ್ಲ ಅಂಥೇಳಿ. ಇದ್ರ ಸಲುವಾಗಿನೇ ನೋಡ್ರಿ ಅಮ್ಮನಿಗೆ ನಡಿಯಕ್ಕೆ ಬರದಿರೋದು ಅದು ಇವಾಗ ಇವಾಗ ಅವಾಗ ಇವಾಗ ಆಗಿರೋದಲ್ರಿ, ಅದು ಒಂಬತ್ತು ತಿಂಗಳ ಮಗು ಆಗಿದ್ದಾಗಿನ ನಡೆದ ಆಗಿರೋದ್ರಿ. ಹಾಗಾಗಿ ಇವಾಗ ಏನು ಮಾಡಿದ್ರು ಕೂಡ ಅದು ಸರಿ ಹೋಗಂಗಿಲ್ಲ ರೀ. ಏನು ಮಾಡೋದು ಹೇಳ್ರಿ, ಅವ್ರದ್ದು ಹನಿ ಬರನೇ ಹಂಗೆ ಬರ್ದಾನ ರೀ ದೇವರು. ಅವ್ರ ಸಲುವಾಗಿ ಈಗ ಎಲ್ಲ ಕೆಲಸನೂ ಅವ್ವ ಕುಂತಲ್ಲಿ ಮಾತ್ರ ಎಲ್ಲ ಕೆಲಸನೂ ಮಾಡ್ತಾರೆ. ನನಗೆ ಸಂಜೆ ಮುಂದೆ ನನಗೆ ಏನು ಅಡುಗೆ ಮಾಡೋಕೆ ಸಮೇತ ಹಚ್ಚಂಗಿಲ್ಲ ರೀ. ಸಂಜೆ ಮುಂದೆ ಈಗ ಎಲ್ಲ ಕೆಲಸನೂ ಅವನೇ ಮಾಡ್ತಾರೆ, ಅಡುಗೆದೆಲ್ಲ ಅವನೇ ಮಾಡ್ಕೊತಾರೆ. ಕುಂತಲ್ಲಿ ಎಷ್ಟು ಕೆಲಸ ಚಂತನ ಇರ್ಲಾಕ್ರಿ ಎಲ್ಲ ಕೆಲಸನೂ ಮಾಡ್ಕೊತಾರೆ. ಆದ್ರೆ ನ ಎದ್ದು ಏಳೋಕೆ ಮಾತ್ರ ಆಗಂಗಿಲ್ಲ ನೋಡ್ರಿ, ಎಲ್ಲ ಕುಂತಲ್ಲೇ ಮಾಡ್ತಾರೆ ರೀ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.